ನಮಸ್ಕಾರ ನಾನು ಬಿಎಂ ಭಟ್ ಸಿಪಿಎಂ ಪಕ್ಷದ ಬೆಳ್ತಂಗಡಿ ತಾಲೂಕು ಕಾರ್ಯದರ್ಶಿ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಬೆಳ್ತಂಗಡಿ ತಾಲೂಕು ಪಟ್ರಮೆ ಗ್ರಾಮದ ಪಟ್ಟೂರ್ ಎಂಬಲ್ಲಿ ಒಂದು ಅಕ್ರಮ ಧನ ಸಾಗಾಟದ ಪ್ರಕರಣ ದಾಖಲಾಗಿದೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ಪಟ್ಟಮೆ ಗ್ರಾಮದ ಪಟ್ಟೂರ್ ಎಂಬಲ್ಲಿ ಜೋಹರ ಎಂಬವರು ತನ್ನ ಹೈನುಗಾರಿಕೆ ಹಾಲು ಉತ್ಪಾದಕರು ಆಗಿದ್ರು ಅವರು ಅವರ ದನ ಹಾಲು ಕೂಡ ನಿಲ್ಲಿಸಿದ ಬಳಿಕ ಕರುಗಳನ್ನು ಮಾರಾಟ ಮಾಡಿದ್ದಾರೆ ಸಾಧಾರಣ ಎಲ್ಲ ರೈತರು ಮಾಡುವಂತ ಅವರು ಮಾಡಿದ್ದಾರೆ ವ್ಯಾಪಾರ ಮಾಡಿಕೊಂಡು ಖರೀದಿದಾರ ತಗೊಂಡು ಹೋಗಿದ್ದಾರೆ ಖರೀದಿದಾರರು ಅಕ್ರಮವಾಗಿ ಅದನ್ನು ಎಲ್ಲಿಗೆ ತಕೊಂಡು ಹೋಗ್ತಾರೆ ಹೇಳುವಂಥದ್ದು ಖರೀದಾರಿ ಬಿಟ್ಟದ್ದು ಅಂತೂ ಪೊಲೀಸರು ಅದು ಅಕ್ರಮ ಬಾಹಿರ ಅಂತ ಹೇಳುವ ರೀತಿಯಲ್ಲಿ ಕೇಸು ದಾಖಲಿಸಿ ಎಫ್ಐಆರ್ ಮಾಡಿದ್ದಾರೆ ಈ ಎಫ್ಐಆರ್ ಮಾಡುವಾಗ ಯಾರು ದನವನ್ನು ಮಾರಾಟ ಮಾಡಿದ್ದಾರೋ ಆ ಜೋಹರನ್ನು ಕೂಡ ಎಫ್ಐಆರ್ ಅಲ್ಲಿ ಅಪರಾಧಿ ಅಂತೇಳಿ ದಾಖಲಿಸಿದ್ದಾರೆ ಇವತ್ತು ಕೃಷಿಕರು ರೈತರು ಹೈನುಗಾರಿಕೆ ರೈತರು ಎಲ್ಲರೂ ಕೂಡ ದನ ಸಾಕ್ತಾರೆ ದನ ಸೇಲ್ ಮಾಡ್ತಾರೆ ಅವರಿಗೆ ದನ ವಾಪಸ್ ಖರೀದಿ ಮಾಡ್ತಾರೆ ಈ ರೀತಿ ವ್ಯವಹಾರ ಇರುವಾಗ ಎಲ್ಲ ರೈತರು ಇವತ್ತು ಸರ್ಕಾರ ದೃಷ್ಟಿಯಲ್ಲಿ ಅಪರಾಧಿಗಳ ಪೊಲೀಸರ ಲೆಕ್ಕದಲ್ಲಿ ಅಪರಾಧಿಗಳ ಇವತ್ತು ರೈತರು ದನಗಳನ್ನು ಮಾರಲಿ ಸಾಧ್ಯ ಇಲ್ವಾ ಹೈನುಗಾರಿಕೆ ರೈತರು ದನ ಹಾಲು ಕೊಡುವ ನಿಲ್ಲಿಸಿದ ಮೇಲೆ ಮಾರಾಟ ಮಾಡಬಾರ್ದು ಹೊಸ ದನ ತೆಗೆದುಕೊಂಡು ಹಾಲು ಉತ್ಪಾದನೆ ಮಾಡಬಾರದಾ ಈ ಎಲ್ಲ ಗೊಂದಲಗಳ ನಡುವೆ ಪೊಲೀಸು ಇಲಾಖೆ ಯಾವ ರೀತಿಯಲ್ಲಿ ಇದನ್ನು ಕಾನೂನನ್ನು ಅರ್ಥೈಸಿಕೊಂಡಿದೆ ಅಂತ ಹೇಳೋದು ನಮಗೆ ಸಂಶಯ ನೋಡ್ತಾ ಇದೆ ಇವತ್ತು ಜೋಹರಾ ಅಂತ ಹೇಳುವವರು ದನ ಮಾರಾಟ ಮಾಡಿದ್ದಾರೆ ಹೌದು ಅವರು ಒಪ್ಪಿಕೊಂಡಿದ್ದಾರೆ ದಾನ ಕೊಟ್ಟದ್ದು ಹೌದು ಖರೀದಿದಾರರು ಏನು ಮಾಡಿದ್ದಾರೆ ನಮಗೆ ಗೊತ್ತಿಲ್ಲ ಆದರೆ ಇವತ್ತು ನಾವು ಸಿಪಿಎಂ ಪಕ್ಷದಿಂದ ಯಾಕೆ ತಾಲೂಕು ತಹಸೀಲ್ದಾರಿಗೆ ಎಸ್ ಪಿಗೆ ಮತ್ತೆ ಎಸಿಯವರಿಗೆ ಮನವಿ ಕೊಟ್ಟಿದ್ದು ಅಂತ ಹೇಳಿದ್ರೆ ಈ ರೀತಿ ರೈತರ ಬಗ್ಗೆ ನಿರ್ಲಕ್ಷ್ಯ ಸರ್ಕಾರ ಅನಾದಿ ಕಾಲ ನಡೆಸ್ತಾ ಬಂದ ಇದೆ ಕೇಂದ್ರ ಸರ್ಕಾರಕ್ಕಾಗಿ ಒಂದು ವರ್ಷ ರೈತರನ್ನಲ್ಲಿ ಸ್ಟ್ರೈಕ್ ಮಾಡಿಸಿದ್ ನಾವೆಲ್ಲ ಕಂಡಿದ್ದೇವೆ ಆದ್ರೆ ರೈತರ ಮೇಲೆ ಈ ರೀತಿ ನಿರಾಕರಣೆ ಒಂದು ನಿರ್ಲಕ್ಷ್ಯತನ ಯಾವುದೇ ಸರ್ಕಾರಕ್ಕೆ ಇರಬಾರದು ಇವತ್ತು ಈ ರೀತಿ ಅಂತ ಹೇಳುವವರ ಮನೆ ಸೀಸ್ ಮಾಡಿದಾಗ ಅಲ್ಲಿ ಎರಡು ಸಣ್ಣ ಹೆಣ್ಮಕ್ಳಿದಾರೆ ಮಗು ಇದ್ದಾರೆ ಶಾಲೆಗೆ ಹೋಗುವಂತದ್ದು ಅರವತ್ತೈದು ಎಪ್ಪತ್ತು ವರ್ಷ ಮುದುಕಿ ಇದ್ದಾರೆ ಇವರನ್ನೆಲ್ಲ ಒಂದು ಏಳು ಜನರ ಮನೆಯನ್ನು ಹೊರಗೆ ಹಾಕಿ ಮನೆಯನ್ನು ಲಾಕ್ಅಪ್ ಮಾಡಿದರೆ ಅವರು ಎಲ್ಲಿಗೆ ಹೋಗ್ಬೇಕು ಅವರಿಗೆ ಪರ್ಯಾಯ ವ್ಯವಸ್ಥೆ ಇದೆ ಅವರೆಲ್ಲರೂ ಅಪರಾಧಿಗಳ ಆ ಸಣ್ಣ ಮಕ್ಕಳು ಕೂಡ ಅಪರಾಧಿಗಳ ಶಾಲೆಗೆ ಹೋಗುವವರು ದೇಶದ ಎಲ್ಲ ರೈತರು ಕ್ರಿಮಿನಲ್ ಅಪರಾಧಿಗಳ ಇದು ಈ ರೀತಿಯಲ್ಲಿ ತಪ್ಪು ಸಂದೇಶವನ್ನು ಜನರಿಗೆ ಕೊಡುವಂತ ವ್ಯವಸ್ಥೆ ಆಗಿದೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಬಿಜೆಪಿ ಸರ್ಕಾರ ಒಂದು ಮಸೂದೆ ಹೊಂದಿತ್ತು ಅದನ್ನು ಚುನಾವಣೆ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಹಾಕೊಂಡಿತ್ತು ಅದನ್ನು ವಾಪಸ್ ತೆಗಿತೀನಿ ಅಂತ ಹೇಳಿ ಈಗ ನಾವು ಕಡ್ಡಾಯವಾಗಿ ಸರ್ಕಾರ ಒತ್ತಾಯ ಮಾಡ್ತಿದ್ದೇವೆ ಆ ಕಾನೂನು ಬಾಹಿರವಾದ ರೈತ ವಿರೋಧಿ ಆದಂತಹ ಜನ ವಿರೋಧಿ ಆದಂತಹ ಆ ಮಸೂದೆಯನ್ನು ಹಿಂಪಡಿಬೇಕು ಯಾಕಂದ್ರೆ ಅವರು ದನ ಗೋವಧೆ ನಿಲ್ಲಿಸುವಂತದ್ದು ಅದೆಲ್ಲವನ್ನು ಕೂಡ ಈಗ ಇರುವಂತಹ ಕಾನೂನು ಎಷ್ಟೋ ಮಾಡಬಹುದು ಆದ್ರೆ ಯಾವುದೇ ರೀತಿಯಲ್ಲಿ ಬೀಫನ್ನು ರಫ್ತು ಮಾಡಲು ನಿಲ್ಲಿಸ ಈ ಸರ್ಕಾರಗಳು ಇವತ್ತು ಈ ಬಡ ರೈತನಿಗೆ ತೊಂದರೆ ಕೊಡುವಂತ ಸರಿಯಲ್ಲ ಅಂತ ಹೇಳೋ ರೀತಿಯಲ್ಲಿ ನಾವು ಇದು ಮಾಡಿದ್ದು ಇವತ್ತು ಇಲ್ಲಿ ಕೂಡ ಸಾರಮ್ಮ ಅಂತ ಹೇಳುವವರು ಅರವತ್ತೈದು ಎಪ್ಪತ್ತು ವರ್ಷ ಮುದುಕಿ ಇದ್ದಾರೆ ಅವರಿಗೆ ನೋಟಿಸ್ ಮಾಡ್ತಾರೆ ಅವರ ಹೆಸರಲ್ಲಿ ಯಾವುದೇ ಮನೆ ಇಲ್ಲ ಅಥವಾ ಅವರ ಮನೆಯನ್ನು ಸೀಸು ಮಾಡಲಿಲ್ಲ ಜೋರ ಅಂತ ಹೇಳೋರ್ ಮನೇನ್ ಸೀಜ್ ಮಾಡ್ತಾರೆ ಏನಿದು ಇದು ಒಂದು ನೋಟಿಸ್ ಕೊಡ್ಬೇಕು ಕಾನೂನು ಪ್ರಕಾರ ನೋಟಿಸ್ ಕೊಡ್ಬೇಕು ಅವರಿಗೆ ಒಂದು ಎರಡು ಮೂರು ದಿವಸ ಆ ಅವಕಾಶ ಕೊಡಬೇಕು ಆ ಮನೆ ಖಾಲಿ ಮಾಡ್ಲಿಕ್ಕೆ ಅದಕ್ಕೆ ಬೇಕಾದ ವ್ಯವಸ್ಥೆ ಆಗ್ಬೇಕು ಏನಿಲ್ಲ ಸಾರಮ್ಮ ಅಂತ ಹೇಳಿ ಅವರಿಗೆ ನೋಟಿಸ್ ಮಾಡ್ತಾರೆ ಜೋಹರ ಅಂತ ಹೇಳೋರ್ ಮನೇನ್ ಸೀಲ್ ಮಾಡ್ತಾರೆ ಅಲ್ಲ ಇದು ಸಾರಮ್ಮನ್ ಮನೆ ಅಂತ ಮಾಡ್ತಾರೆ ಅಲ್ಲ ಸಾರಮ್ಮನಿಗೆ ಯಾಕೆ ಹೋಗ್ಲಿಲ್ಲ ಇವರು ಇದೊಂದು ಅರ್ಥ ಆಗುದಿಲ್ಲ ಈ ರೀತಿಯಲ್ಲಿ ಪೊಲೀಸರು ತಪ್ಪು ಮಾಡಿದ್ದಾರೆ ಮತ್ತೆ ಇನ್ನೊಂದು ಜೋಹರನಿ ನೋಟಿಸ್ ಕೊಡ್ಲಿಲ್ಲ ಯಾವುದೇ ನೋಟಿಸ್ ಜೋಹರನಿ ಮಾಡಲಿಲ್ಲ ಅದೇ ನೋಟಿಸ್ ಬಾರದ ಮನೆಗೆ ಸೀಜ್ ಮಾಡ್ಲಿಕ್ಕೆ ಹೋಗುವಂತದ್ದು ಕೂಡ ಪೊಲೀಸರದ್ದು ಕಾನೂನು ಬಾಹಿರ ಅಂತ ಹೇಳುವಂಥದ್ದು ನಾನು ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಮತ್ತೆ ಇನ್ನೊಂದು ಈ ಆರು ಆರೇ ತಾರೀಕು ನಿನ್ನೆ ನೋಟಿಸ್ ಕೊಟ್ಟು ಅರ್ಧ ಗಂಟೆ ಸೀಜ್ ಮಾಡಿದ್ದಾರೆ ಇದು ಇಂಥದ್ದು ಇದು ನಾಟಕವಾಯ್ ನಾನು ಇನ್ನ ಮನೆ ಸೀಜ್ ಮಾಡ್ತಿದ್ದೆ ಹೇಳಿದ ಕೂಡಲೇ ಸೀಜ್ ಮಾಡುವಂತದ್ದು ಈ ರೀತಿಯಲ್ಲಿ ಮುಟ್ಟುಗೋಲು ಹಾಕುವಂಥದ್ದು ಈ ಸಣ್ಣ ಸಣ್ಣ ಮಕ್ಕಳನ್ನ ಹೊರಗಾಕುವಂಥದ್ದಾಗ್ಲಿ ಅಥವಾ ರೈತರ ಮನೆಯನ್ನು ಜಪ್ತಿ ಮಾಡುವಂಥದ್ದು ಎಲ್ಲವೂ ಕೂಡ ಅದು ಸರಿಯಾಗಿ ಸರಿಯಲ್ಲ ಕೇಳೋ ರೀತಿಯಲ್ಲಿ ನಾವು ಅಧಿಕಾರಿಗಳನ್ನು ಮನವರಿಕೆ ಮಾಡಿದ್ರು ಎಸಿಯವರಲ್ಲಿ ಕೂಡ ಇದನ್ನೇ ನಾವು ವಿನಮ್ರವಾಗಿ ನಮಗೆ ಆ ಮನೆಯವರಿಗೆ ವಾಸಕ್ಕೆ ಅವಕಾಶ ಮಾಡಿ ಕೊಡಿ ಅಂತ ಹೇಳಿದಕ್ಕೆ ಕಡೆಗೆ ಸಹಾಯ ಕಮಿಷನರ್ ಪುತ್ತೂರಿನವರು ಒಪ್ಪಿದ್ದಾರೆ ಒಪ್ಪಿ ಆದೇಶ ಮಾಡಿದ್ದಾರೆ ಆ ಮನೆಯನ್ನು ಯಾರ ಮನೆಯನ್ನು ಸೀಜ್ ಮಾಡಿದ್ರೆ ಆ ಮನೆಯ ಓನರ್ಗಳಿಗೆ ಅದನ್ನು ಹಸ್ತಾಂತರಿಸಬೇಕು ಅಂತ ಹೇಳಿ ಆದೇಶ ಮಾಡಿದ್ದಾರೆ ಜೊತೆಗೆ ಪೊಲೀಸರು ಕೂಡ ಇದಕ್ಕೆ ಯಾವ ರೀತಿ ಹಾಕಿ ಹೀಗೆ ಯಾಕೆ ಮಾಡಿದ್ದು ಅಂತ ಹೇಳೋ ರೀತಿಯಲ್ಲಿ ಕಾರಣ ಕೇಳಿ ನೋಟಿಸ್ ಅನ್ನು ಕೂಡ ಕೊಟ್ಟ ಕೊಡಲಿಕ್ಕೆ ಆದೇಶ ಮಾಡಿದ್ದಾರೆ ಅದರಿಂದ ಈ ಸರ್ಕಾರ ಇದು ಆದೇಶವನ್ನು ನಾವು ಸ್ವಾಗತಿಸುತ್ತೇವೆ ಜೊತೆಗೆ ಸರ್ಕಾರ ಈ ಮಸೂದೆಯನ್ನು ಹಿಂಪಡೆದು ಜನರ ರೈತರ ರಕ್ಷಣೆಗೆ ಬೇಕಾದಂತ ವ್ಯವಸ್ಥೆ ಮಾಡಬೇಕು ಪೊಲೀಸರಿಗೆ ಈ ರೀತಿಯಲ್ಲಿ ಸರ್ವಾಧಿಕಾರವಾಗಿ ವರ್ತನೆ ಮಾಡಲಿಕ್ಕೆ ಅವಕಾಶ ಕೊಡಬಾರದು ಅಂತ ಹೇಳುವ ರೀತಿಯಲ್ಲಿ ವಿನಂತಿಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮಾಡ್ತೇನೆ ನಮಸ್ಕಾರ